ಸುಧಾಕರ್ ಹೇಳಿ, ದಾಸವಾಣಿ ದಾಸ ಸಾಹಿತ್ಯ ಅಂದ ಕೂಡಲೇ ನಮಗೆ ಲೆಜೆಂಡ್ಸ್ಗಳು ಕಣ್ಮುಂದೆ ಬರ್ತಾರೆ. ಅವರೆಲ್ಲ ಹಾಡಿ, ಈಗ ನಮ್ಮ ವಿದ್ಯಾಭೂಷಣರಾಗಿರ್ಬೋದು ಅಥವಾ ನಮ್ಮ ಪುತ್ತೂರು ನರಸಿಂಹನಾಯಕರಂತೂ ಅದು ಎಷ್ಟು ದಾಸವಾಣಿಗಳನ್ನು ಕೊಟ್ಟು ನಿಮ್ಮನ್ನೇ ಕಾಡ್ತಕ್ಕಂಥ ಯಾರು ಗಾಯಕರು ಯಾರು ತುಂಬ ಅದ್ಭುತ.
ಹೌದೌದೌದು, ಪುತ್ತೂರು ನರಸಿಂಹನಾಯಕ್ ಅವರೇ ಮೊದಲಿಗೆ.
ಹ್ಮ್.
ಈಗ ವೆಂಕಟೇಶ್ ಕುಮಾರ್ ಅವರು.
ವೆಂಕಟೇಶ್ ಕುಮಾರ್.
ಅಂದ್ರೆ ರಾಜ್ಕುಮಾರ್ ಅವರು ಮತ್ತೆ SP Balasubrahmanyam ಮೊದಲಿಗೆ.
ಅವ್ರು ಹಾಡಿದ್ದಾರೆ, ಅವರು ಇದ್ದಾರೆ. ದಾಸ ಸಾಹಿತ್ಯ.
ಅಲ್ಲಲ್ಲ, ಅವರೆಲ್ಲ ನಮಗೆ ಒಂದು ಮಾದರಿ.
ಹ್ಮ್ ಹ್ಮ್.
ಅವರನ್ನ ನೋಡಿಕೊಂಡು ನಾವು ಗಾಯಕರಾಗಬೇಕು ಅಂತಾನೆ ಅಂತ ಅಂದ್ಕೊಂಡಿದ್ದು.
ಹಾ ಹಾ.
ಆಗ ಇದರ ನಿಟ್ಟಿನಲ್ಲಿ ದಾಸ ಪರಂಪರೆಯಲ್ಲಿ 150ಕ್ಕೂ ಹೆಚ್ಚು ದಾಸರು ಇದೆ, ದಾಸರುಗಳಿದ್ದಾರೆ.
ಹ್ಮ್. ಹಾ ಹಾ.
ಅಲ್ಲಿ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ನಡ್ಕೊಂಡು ಅಂತವ್ರು.
ಹ್ಮ್.
ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ದಾಸ ಸಾಹಿತ್ಯ ಪ್ರಾಜೆಕ್ಟ್ ಅಂತಾನೆ ಮಾಡಿಟ್ಟಿದ್ದಾರೆ.
ಇದೆ ಇದೆ, ಹೌದೌದು.
ಆಮೇಲೆ ಇನ್ನೊಂದು ಅನ್ನಮಾಚಾರ್ಯ ಪ್ರಾಜೆಕ್ಟ್ ಅಂತಿದೆ, ಕನ್ನಡದ ದಾಸವರೇಣ್ಯರದ್ದು ಮಾತ್ರನೇ ಅದು.
ಹ್ಮ್
ಪ್ರತಿದಿನ ಅಲ್ಲಿ ಹಾಡು ಕಾರ್ಯಕ್ರಮ ಇರುತ್ತೆ. ನಾನು ಕೂಡ ಹಾಡ್ತಿರ್ತೀನಿ.
ಹ್ಮ್.
ಮತ್ತೆ ಈ 16ಕ್ಕೆ ಮಗಳು ಕೂಡ ಹಾಡ್ತಿದ್ದಾಳೆ ಗೋವಿಂದರಾಜಪಟ್ಟಣದಲ್ಲಿ.
ಓಹೋ ಹೋ. ಪುತ್ತೂರವರು ಯಾವ ಹಾಡು ನಿಮಗೆ ತುಂಬಾ ಕಾಡಿದ್ದು?
ನೋಡಿ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದಂತ ಈ ಶರೀರ ಅದು ಸತ್ಯವಾಗ್ಲಿ.
ಅಯ್ಯೋ ಅಯ್ಯೋ. ಹ್ಮ್ ಹ್ಮ್.
ಯಾಕಂದ್ರೆ ಆ ಒಂದು ಹಾಡುಗಳನ್ನ ಕೇಳ್ತಾ ಕೇಳ್ತಾ ನಾವು ಕೂಡ ಈ ಆಧ್ಯಾತ್ಮದ ದಾರಿಗೆ ನಡೆಯೋ ಒಂದು ಇದಾಯ್ತು.
ಹೌದು ಹೌದು ಹೌದು.
ಹಾಡ್ತಾ ಹಾಡ್ತಾ ರಾಗ ಅನ್ನೋ ಹಾಗೆ ಆ ಪರಂಪರೆ.
ಹಾಡಿ ಹಾಡಿ. ಹ್ಮ್.
ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನೀಗು.
ಹ್ಮ್. ವಿಶೇಷನಾಗು ದಾಸನಾಗು ಬಾಣಿ.
ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನೀಗು. 100 ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದೆ, ಮನಸೆರೆಯ ಮಾಡಿದೆ. ಸೋರೆಯೋಳು ಸುರ ತುಂಬಿ ಮೇಲೆ ಹೂವಿನ ಹಾರ ಹಾಕಿ ಗೀರುಗಂಧ ಅಕ್ಷತೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಗಾರುಡಿಯ ಮತ ಬಿಟ್ಟು ನಾದ ಬ್ರಹ್ಮನ ಪಿಡಿದು, ಗಾರುಡಿಯ ಮತ ಬಿಟ್ಟು ನಾದ ಬ್ರಹ್ಮನ ಪಿಡಿದು, ಸಾರಿ ಸೂರಿ ಮುಕ್ತಿಯನ್ನು ಶಮನದಿಂದ ಮತ್ತೆ ಸುಮನದಿಂದ.
ನಾರಾಯಣ ಅಚ್ಯುತ ಅನಂತಾದಿ ಕೇಶವನ, ನಾರಾಯಣ ಅಚ್ಯುತ ಅನಂತಾದಿ ಕೇಶವನ, ಸಾರಾಮೃತವನುಂಡು ಸುಖಿಸೋ ಲಂಡ ಜೀವವೇ, ಎಲೆ ಭಂಡ ಜೀವವೇ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನೀಗು.
ಅರಳ್ಮಲ್ಲಿಗೆ ಹೌದು ಹೌದು.
ಭವಪಾಶವನ್ನ ನೀಗ್ಲಿಕ್ಕೆ ಭಗವಂತ ನಾಮಸ್ಮರಣೆ ಮಾಡು ಅಂತೇಳಿ ಲಂಡ ಜೀವ ಭಂಡ ಬೈದು ಹೇಳ್ತಾರೆ ಕನಕದಾಸರು.
ಹ್ಮ್ ಹ್ಮ್. ಅರಳ್ಮಲ್ಲಿಗೆ ಪಾರ್ಥಸಾರಥಿಯವರು, ನಾವು, ಪುತ್ತೂರು ನರಸಿಂಹ ಎಲ್ಲರೂ ಸೇರಿ ದೂರದರ್ಶನಿಗೆ ಪ್ರಾಜೆಕ್ಟೇ ಮಾಡಿದ್ದು ದಾಸನಾಗ ವಿಶೇಷ 120 ಸಂಚಿಕೆಗಳಲ್ಲಿ ಎಲ್ಲರ ಜೀವನ ಚರಿತ್ರೆಯನ್ನು ಮಾಡಿದ್ವಿ.
ಹ್ಮ್ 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 ಹಾ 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 ಸರಿ ಸರಿ.
ಅವಾಗ ಇದನ್ನು ವಿಶೇಷವಾಗಿ ಈ ಹಾಡನ್ನ ಬಳಸಿದ್ವಿ. ಯಾವ ಸಭೆಯಲ್ಲಿ ನಿಮಗೆ ಯಾವ ರೀತಿ ಪ್ರತಿಕ್ರಿಯೆ ಬಂದಿದೆ ಈ ಹಾಡುಗಳನ್ನು, ವಿಶೇಷವಾಗಿ ದಾಸ ಸಾಹಿತ್ಯವನ್ನು ಹಾಡುವಾಗ?
ನೋಡಿ, ದಾಸ ಸಾಹಿತ್ಯ ನಾನು ಅಕ್ಕ ಸಮ್ಮೇಳನದಲ್ಲಿ 2014ರಲ್ಲಿ ಭಾಗವಹಿಸಿದೆ.
ಹ್ಮ್
ಅಲ್ಲಿ ಏನಾಗುತ್ತೆ ಅಂದರೆ ವೀಕೆಂಡಲ್ಲಿ ಎಲ್ಲ ಎಂಜಾಯ್ ಮಾಡಬೇಕು ಜನ.
ಹ್ಮ್
ಅಲ್ಲಿ ನಾವು ಜನಪದ ಹಾಡಲಿಕ್ಕೆ ಅಂತ ಹೋಗಿದ್ದಿದ್ದು.
ಹ್ಮ್
ಆಮೇಲೆ ದಾಸರ ಪದ ವಚನಗಾರರು ಬಂದಿದ್ರು.
ಹ್ಮ್
ಅಯ್ಯೋ ಇದೆಲ್ಲ ಬೇಡ, ಸ್ಲೋ ಇರೋ ಸಾಂಗ್ಸ್ ಬೇಡವೇ ಬೇಡ, ಕುಣಿಯೋ ಥರ ಹಾಡಿ ಅಂತೇಳಿ.
<laughs>
ನನಗೂ ಯಾವುದು ಇದಿರಲಿಲ್ಲ, ಬೇರೆ ಬೇರೆ ಹಾಡ್ಬಿಟ್ಟಿದ್ದೆ ಜನಪದ ಗೀತೆಗಳು.
ಹ್ಮ್ ಹ್ಮ್.
ಆ ಸಂದರ್ಭದಲ್ಲಿ ಇದೇ ಹಾಡಿದೆ, ಎಲ್ಲ ಕುಣಿದ್ರು.
ದಾಸನಾಗ ವಿಶೇಷ.
ಹೌದೌದು ಹೌದು, ಖಂಡಿತವಾಗ್ಲು.
ಹ್ಮ್ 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 ಹ್ಮ್
ಹಾ, ಆಮೇಲೆ ಇದು ಒಂದು ನಾಟಕಕ್ಕೂ ಕೂಡ ಇದು ಹಾಡಿದೆ ನಾನು. ನಾನೇ ಸಂಗೀತ ಸಂಯೋಜನೆ, ಇದೇ ಟ್ಯೂನನ್ನೇ ಒಂದು ಸಂತ ಕನಕದಾಸ, ನಮ್ಮ MES ರಂಗಶಾಲೆ ಇದೆಯಲ್ಲ, ಆ ಶಾಲೆಯಲ್ಲಿ ನಾನು ಡಿಪ್ಲೊಮಾ ಮಾಡಿದ್ದೆ, ಡ್ರಾಮಾ ಡಿಪ್ಲೊಮಾ.
ಹ್ಮ್ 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 ಹ್ಮ್. ಓಹೋ, ನಮ್ಮ ಅಶ್ವತ್ಥ, KP Ashwath ಅವರು.
ಹೌದು, KP Ashwath Narayan ಅವರು.
ಹ್ಮ್ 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 ಹ್ಮ್.
ಆ ಸಂದರ್ಭದಲ್ಲಿ ಅಲ್ಲೂ ಕೂಡ ಹಾಡಿದ್ದೆ ನಾನು.
ಓಹೋ,
ಅದು ಇಲ್ಲಿ ಅಲ್ಲಿ ಪ್ರಾಕ್ಟೀಸ್ ಆಗಿದ್ದು ಅಮೆರಿಕದಲ್ಲಿ ಹಾಡ್ಲಿಕ್ಕೆ ಒಂದು ಅವಕಾಶ ಆಯಿತು ನೋಡ್ದೆ ಹಾಗೆ.
ಓಕೆ ಓಕೆ ಓಕೆ. ಹ್ಮ್. ನೀವು ಶಾರದವರು?
ಹಳೆ ಹಾಡು ಜಾಸ್ತಿ ಹಾಡ್ತೀನಿ ಸರ್.
ಹ್ಮ್. ಯಾರು ನಿಮಗೆ ತುಂಬಾ ತುಂಬಾ ಕಾಡುವಂತ ಗಾಯಕ, ಗಾಯಕಿ ಯಾರು?
ಹಳೆ ಹಾಡಿಗೆ ಫೇಮಸ್ ಎಲ್ಲ ಕಡೆ.
ಗಾಯಕಿ.
ಗಾಯಕಿ ಎಸ್ ಜಾನಕಿ,
ಹ್ಮ್. ಅಬ್ಬಾ, ಲೆಜೆಂಡ್. ಹ್ಮ್ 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 ಹ್ಮ್.
ಗಾಯಕ SPB
ಹಳೆ ಹಾಡುಗಳು.
Rajkumar. ಹಳೆ ಹಾಡು ನನ್ನನ್ನೀಗ ಆಡಿಟೋರಿಯಂಗಳೆಲ್ಲ ಇದೆಯಲ್ಲ, ಈಗ ನಾನು ಕರೆಯೋದೇ ಹಳೆ ಹಾಡುಗಳು.
ಹ್ಮ್ ಹ್ಮ್. ಕೊರೋಕೆ ಹಾಡ್ತೀರಾ ಡೈರೆಕ್ಟ್ ಆಗಿ?
ಲೈವ್ ಮಾಡ್ತೀನಿ, ಕರಕೆನೇ ಜಾಸ್ತಿ ಇವಾಗೆಲ್ಲ ಜಾಸ್ತಿ ಕರಕೆನೇ ಜಾಸ್ತಿ, ಹಳೆ ಸಾಂಗ್ಗಳೆಲ್ಲ.
ಹಾ ಹಾ ಹಾ. ಅದೇ ಅದೇ ಅದೇ. ಹಾ. ಹ್ಮ್ ಹ್ಮ್ ಹ್ಮ್. ಯಾವ್ದು ತುಂಬಾ ತುಂಬಾ ಕಾಡೋ ಹಾಡು ಯಾರು ನಿಮ್ದು ಜಾನಕಿದು?
ಜಲಲ ಜಲಧಾರೆ ಒಂದು, ಅದು ವಾಲ್ಮೀಕಿ ಸಿನಿಮಾದು.
ಹಾ.
ಆಮೇಲೆ ಇದು ಆಲಿಸುವ ಇಂಡಿಯಾ ಅದೊಂದು.
ಹ್ಮ್. ಜಲಲ ಜಲಲ ದಾರೆ ಹಾಡಿ.
ಜಲ ಅಲ್ಲ.
ಹ್ಮ್.
ಓಹೋ ಹೊಯ್ ಓಹೋ ಹೊಯ್, ಸುವ್ವಿ ಸುವಾಲೆ ಸೋಲೆ, ದೋಣಿ ದುಂಬಾಲೆ ಮೇಲೆ, ಜಾಣೆ ಜನ್ನೀರ ಜೋಲೆ, ಜಲಲ ಜಲಲ ಜಲಧಾರೆ, ನನ್ನ ಜೊತೆಯಾಗಿ ಹಾಡು ಹಾಯಾಗಿ ಕೋಗಿಲೆ ನೀ ಬಾ ಕೋಗಿಲೆ, ತಾಳ ಹಿಮ್ಮೇಳ ಮೇಳ ಮುಮ್ಮೇಳ ನೀರಲೆ, ಬಿಂಕ ಬಿನ್ನಾಣ ಬೆಡಗು ಬಿಗುಮಾನ ಬಲ್ಲೆ ಅಂಬಾಲೆ ಬಾಲೆ, ಓಹೋ ಹೈ ಓಹೋ ಹೈ, ಸುವ್ವಿ ಸುವಾಲೆ ಸೋಲೆ ದೋಣಿ ದುಂಬಾಲೆ ಮೇಲೆ ಜಾಣೆ ಜನ್ನೀರ ಜೋಲೆ, ಹಮ್ಮು ಕಣ್ಣೋಟ ತುಂಬು ಮೈ ಮಾಟ ಮಂಚಲೆ, ಭೃಂಗ ಸಾರಂಗ ಸಿಂಗ ಮಾತಂಗ ನಾಗಲೆ, ಹಂಸ ನಡೆದಂತೆ ಹೊನಲು ಹರಿದಂತೆ ಹಾಯಿ ಹರಿಗೋಲ ಲೀಲೆ, ಹಂಸ ನಡೆದಂತೆ ಹೊನಲು ಹರಿದಂತೆ ಹಾಯಿ ಹರಿಗೋಲ ಲೀಲೆ, ಆಹಾ ಹೈ ಆಹಾ ಹೈ, ಸುವ್ವಿ ಸುವಾಲೆ ಸೋಲೆ ದೋಣಿ ದುಂಬಾಲೆ ಮೇಲೆ ಜಾಣೆ ಜನ್ನೀರ ಜೋಲೆ, ಜಲಲ ಜಲಲ ಜಲಧಾರೆ, ಓಹೋ ಹೈ ಆಹಾ ಹೈ.
ವೆರಿ ಗುಡ್, ತುಂಬ ನಿರಾಯಾಸವಾಗಿ ಹಾಡ್ತೀರಾ. ಈಗ ನೀವು ಸಭೆಗಳಲ್ಲಿ ಕಾರ್ಯಕ್ರಮ ಮಾಡುವಾಗ ಜನಗಳು ಹಳೆಯ ಯಾವ ಹಾಡನ್ನ ತುಂಬಾ ಕೇಳ್ತಾರೆ?
ಹ್ಞೂ ಸರ್, ಮದುವೆಗಳಲ್ಲಿ
ಈ ಹಾಡು ಹಾಡ್ಬೇಕು, ನೀವು ಹಾಡ್ಲೇಬೇಕು.
ರಾಜ್ಕುಮಾರ್ ಸಾಂಗ್ ಜಾಸ್ತಿ ಕೇಳ್ತಾರೆ.
ಹ್ಮ್
ರಾಜ್ಕುಮಾರ್ದು ಎಂದೆಂದು ನಿನ್ನ ಮರ್ತಿರ್ಬೋದು, ಎರಡು ಕನಸು ಹಾಡುಗಳೆಲ್ಲ ಕೇಳ್ತಾರೆ.
ಹ್ಮ್
ಎಲ್ಲೆಲ್ಲಿ ನೋಡಲಿ, ನಾನಿನ್ನ ಮರೆಯಲ್ಲ ಹಾಡುಗಳು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ರಾಜ್ಕುಮಾರ್ ಸಾಂಗ್ ಜಾಸ್ತಿ ಪಬ್ಲಿಕಲ್ಲಿ ಕೇಳೋದು.
ಹ್ಮ್. ಸೊ ನೀವು ಡ್ಯೂಯೆಟ್ ಹಾಡ್ತೀರಾ?
ಹಾಂ ಹಾಂ ಹ್ಞೂ ಹ್ಞೂ.
ಎಲ್ಲೆಲ್ಲಿ ನೋಡಲಿ ಹೇಳಿ ನೋಡೋಣ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಆ ಕೆಂಪು ತಾವರೆ ಆ ನೀರಿಗಾದರೆ ಈ ಹೊನ್ನ ತಾವರೆ ನನ್ನಾಸೆಯ ಸರಿ. ಆ ಆ ಆ ಆ ಮಿಂಚೆಂಬ ಬಳ್ಳಿಗೆ ನಿನ್ನ ತೋಳಿನ ಸರೆ.
ಸೂಪರ್. ನಿಮಗೆ ಹಿಂದಿಯಲ್ಲಿ ಯಾವ ಗಾಯಕರು ಕಾಡ್ತಾರೆ? ರಫಿ ಅವ್ರು ಕಾಡಲ್ವಾ, ಕಿಶೋರ್ ಅವ್ರು ಕಾಡಲ್ವಾ ನಿಮ್ಮನ್ನ?
Sir Kishore Kumar sir.
ಕಾಡ್ತಾರ ತುಂಬಾ?
ಕಿಶೋರ್ ಕುಮಾರ್ ಅವ್ರದ್ದು ಸುಮಾರು ಹಾಡು ಹಾಡಿದ್ದೀನಿ ಸರ್ ನಾನು.
ಹ್ಮ್ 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 ಹ್ಮ್
ಪಲ್ ಪಲ್ ದಿಲ್ ಕೆ ಪಾಸ್, ಆಮೇಲೆ ಸಾಗರ್ ಕಿನಾರೆ, ಆಮೇಲೆ ಇನ್ನು ಸುಮಾರು ಇದೆ ಸರ್ ಕಿಶೋರ್ ಕುಮಾರ್ದು.
ಓಹೋ, ಹ್ಮ್ ಹ್ಮ್.
ಡೈಲಿ ಅದೇ ನಮಗೆ ಸಾಯಂಕಾಲ ಒಂದು ಹಾಡು ಕೇಳಿಲ್ಲ ಅಂದರೆ ನಿದ್ರೆ ಬರಲ್ಲ ಸರ್.
ಈಗ ಸಾಮಾನ್ಯ ಸಭೆಗೆ ಹೋದ್ರೆ ಹಿಂದಿ ಹಾಡುಗಳು ಆಡ್ತೀರಾ ನೀವು?
ಹಿಂದಿ ಹಾಡ್ತೀನಿ ಸರ್, ಹಿಂದಿ ಹಾಡ್ತೀನಿ.
ಹ್ಮ್. ಕಿಶೋರ್ ಕುಮಾರ್ ಯಾವ ಹಾಡನ್ನ ಕೇಳ್ತಾರೆ ತುಂಬಾ ಜನ ಅಪೇಕ್ಷೆ ಪಟ್ಟು?
ಕಿಶೋರ್ ಕುಮಾರ್ದು ಜಾಸ್ತಿ ಪಲ್ ಪಲ್ ದಿಲ್ ಕೆ ಪಾಸ್, ಮೇರೆ ಸಪ್ನೋ ಕಿ ರಾಣಿ, ಅರೆ ದಿವಾನೋ.
ಹ್ಮ್. ಹೇಳಿ ಮೇಲೆ ಸಪನೋಂಕಿ ರಾಣಿ ಹಾಡಿ.
ಇದು ಬಂದು ಇದು ಕೇಳ್ತಾರೆ.
ಹೌದು.
ಮೇರೆ ಸಪ್ನೋ ಕಿ ರಾಣಿನೂ ಕೇಳ್ತಾರೆ, ಅದು ಹಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮೇರೆ ಸಪ್ನೋ ಕಿ ರಾಣಿ ಕಬ್ ಆಯೇಗಿ ತು, ಆಯಿ ಋತು ಮಸ್ತಾನಿ ಕಬ್ ಆಯೇಗಿ ತು, ಬೀತಿ ಜಾಯೆ ಜಿಂದಗಾನಿ ಕಬ್ ಆಯೇಗಿ ತು, ಚಲಿಯಾ ತೂ ಚಲಿಯಾ, ಮೇರೆ ಸಪ್ನೋ ಕಿ ರಾಣಿ ಕಬ್ ಆಯೇಗಿ ತು, ಆಯಿ ಋತು ಮಸ್ತಾನಿ ಕಬ್ ಆಯೇಗಿ ತು, बीती जाए जिंदगानी कब आएगी तू, चलिया तू चलिया, दूर से खिल के पास आ दिल के, दूर से मिल के चैन आए, आ गया तो कब तू पछताएगी तू, मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू, चलिया तो चलिया, चलिया तो चलिया, चलिया तो चलिया.
ಭಾರತ ರತ್ನ ಲತಾ ಮಂಗೇಶ್ಕರ್ ಅವರು ಎಷ್ಟು ಹಾಡುಗಳು ನಿಮಗೆ ಬರುತ್ತೆ ಕಂಠಪಾಠ?
ಸರ್, ನಾನು ಅವ್ರದ್ದು ಹಾಡಿರೋದು ಲಗ್ಜಾಗಲೆ, ಆಮೇಲೆ ದಿಲ್ ದೀವಾನ, ಒಂದಷ್ಟು ಹಾಡು ಹಾಡಿದ್ದೀನಿ ಸರ್ ನಾನು.
ಹ್ಮ್ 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 ಹ್ಮ್
ಜಾಸ್ತಿ ಆರ್ಕೆಸ್ಟ್ರಲ್ಲಿ ಹಮೇ ಅವರು ಜೀನೆ ಕಿ ಚಾಹತ್ ನಾ ಹೋತಿ, ಈ ಥರ ಸಾಂಗು ಕೆಲವು ಜನ ಕೇಳ್ತಾರೆ ಅವ್ರದ್ದು ಸಾಂಗು.
ಹ್ಮ್ ಹ್ಮ್ ಹ್ಮ್. ಈಗ ಮೇಲ್ ಟು ಫಿಮೇಲ್ ಆಡುವಾಗ ಸಡನ್ ಆಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಸರ್, ಅದು ಗಾಡ್ ಗಿಫ್ಟ್ ಸರ್. ಅದು ಆವಾಗಿಂದನೂ ನನಗೆ ಗೊತ್ತಾಗಿಲ್ಲ ಅದು ಹೆಂಗೆ ನನ್ನಲ್ಲಿ ಬಂತು ಅಂತ ಸರ್.
ಹ್ಮ್ ಹ್ಮ್. ಒಂದು ಡ್ಯೂಯೆಟ್ ಹಿಂದಿ ಹಾಡಿ ನೋಡೋಣ, ಮೇಲ್ ಫಿಮೇಲ್.
ನಾನು ಒಂದು ಕೆಲಸ ಮಾಡ್ತೀನಿ ಸರ್, ಏಕ್ ದೂಜೆ ಕೆ ಲಿಯೇ ದಿಲ್ ದೀವಾನ, ಇದು ಏಕ್ ದೂಜೆ ಕೆ ಲಿಯೇ ತೇರೆ ಮೇರೆ ಬೀಚ್ ಮೇ, ಅದು ನಾನು ಹಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ತೇರೆ ಮೇರೆ ಬೀಚ್ ಮೇ. ಹಾಡಿ ಹಾಡಿ.
तेरे मेरे बीच में, तेरे मेरे बीच में कैसा है ये बंधन अनजाना, कैसा है ये बंधन अनजाना, मैंने नहीं जाना तूने नहीं जाना, मैंने नहीं जाना तूने नहीं जाना, तेरे मेरे बीच में कैसा है ये बंधन अनजाना, पहनूंगी मैं तेरे हाथों से कंगना, पहनूंगी मैं तेरे हाथों से कंगना, जाएगी मेरी डोली तेरी ही अंगना, चाहे कुछ कर ले ओ चाहे कुछ कर ले जमाना, चाहे कुछ कर ले जमाना, मैंने नहीं जाना तूने नहीं जाना, मैंने नहीं जाना तूने नहीं जाना, तेरे मेरे बीच में कैसा है ये बंधन अनजाना.
ನೀವು ಸಂಗೀತ ಕಲ್ತಿದ್ದೀರಾ?
ಇಲ್ಲ ಸರ್.
ಮತ್ತೆ ಹೇಗೆ ಇವೆಲ್ಲ ತಾಳ, ರಾಗ, ಶ್ರುತಿ?
ಸರ್ ಅದೇನು ನಮ್ಮ ತಂದೆ ಅವಾಗೆಲ್ಲ ರೇಡಿಯೋಲಿ ಹಾಡೆಲ್ಲ ಕೇಳ್ತಾ ಇದ್ರು, ಹಳೆ ಹಾಡೆಲ್ಲ ಕೇಳ್ತಿದ್ದು.
ಹ್ಮ್ ಹ್ಮ್
ಆವಾಗಿಂದ ಕೇಳಿ ಹಂಗೆ ನಾವು
ಎಲ್ಲಿ ಮನೇಲಿ ಅಭ್ಯಾಸ ಮಾಡ್ತೀವಿ? Bathroom singer.
Bathroom singers <laughs> ಮನೇಲೆ ಅಭ್ಯಾಸ ಮಾಡ್ತಿದ್ದು.
ಹಾ,
ಆಮೇಲೆ ಈ ಆರ್ಕೆಸ್ಟ್ರಾ ಎಲ್ಲ ಬಂತು, ನಮ್ಮ ಗುರುಗಳು ಬಂದು ಇವರು sound of music Guru sir, Guru sir ನಮಗೆಲ್ಲ ಕರ್ಕೊಂಡೋಗಿ ಹಲವಾರು ಪ್ರೋಗ್ರಾಮ್ಗಳೆಲ್ಲ ಹಾಡಿಸಿದ್ದಾರೆ.
ಗುರು ಅವರಾ? ಓಹೋ, ಹಾ.
ಒಂದು ಮಂಗಳೂರು, ಚಿಕ್ಕಮಗಳೂರು ಅಲ್ಲೆಲ್ಲ ಕರ್ಕೊಂಡೋಗಿ ಹಾಡ್ಸಿದ್ದಾರೆ. ಮಹೇಶ್ ಅಂತ ನಮ್ಮ ಮೆಲೋಡಿ ಬಾಯ್ಸ್ ಅಂತ ಒಂದು ಆರ್ಕೆಸ್ಟ್ರಾ ಇಟ್ಕೊಂಡಿದ್ರು. ಅವ್ರ ಜೊತೆಲಿ ನಾವು ಎಲ್ಲ ಥ್ರೂಔಟ್ ಕರ್ನಾಟಕ ಎಲ್ಲ ಸುತ್ತಿ ಕಾರ್ಯಕ್ರಮ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಗುರು ಅವ್ರು ಏನಿಲ್ವಾ? ಮಂಜುಳಾ ಗುರುರಾಜ್ ಹಾಡನ್ನ ನೀನ್ ಆಡ್ತಾ ಇದೆಯಲ್ಲ ಅಂತ ಏನನ್ನಿಲ್ವಾ?
ಇಲ್ಲ, ಅದೇನು ಹೇಳಿಲ್ಲ, ಅವ್ರು ಖುಷಿ ಪಡ್ತಾರೆ ಸರ್. ಈಗಲೂ ನೋಡಿದ್ರೆ ಅಪ್ರಿಷಿಯೇಟ್ ಮಾಡ್ತಾರೆ, ಕನ್ನಡ ಭಾಷಾ ಚೆನ್ನಾಗಿದೇನಪ್ಪ, ಹೆಂಗಿದ್ಯಪ್ಪ ಅಂತ.
ಹಾ.
ಆಕ್ಚುಲಿ ಕರೋಕೆ ತಂದಿದ್ದೆ ಅವರು ಸರ್. ಕರೋಕೆ ತಂದ್ರು, ಬುಕ್ ಎಲ್ಲ ಮಾಡಿದ್ರು, ಎಲ್ಲರೂ ಕಲೀಲಿ ಅಂತ ಸುಮಾರು ತುಂಬಾ ಡೆವಲಪ್ ಮಾಡಿದ್ರು.
ಹ್ಮ್ ಟ್ರ್ಯಾಕ್ ತುಂಬಾ ಟ್ರ್ಯಾಕ್ ಅಲ್ಲಿ ಡೆವಲಪ್ ಮಾಡಿದ ಅವ್ರು. ಹೌದು,
ಕರೋಕೆ ಗುರುಗಳು, ಕರೋಕೆ ಕಿಂಗ್ ಅವರು ಬೆಂಗಳೂರಿಗೆ ನಮ್ಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತು ಟ್ರ್ಯಾಕ್ ಸಿಸ್ಟಮ್ ತಂದಿದಾರಲ್ಲ, ತುಂಬಾ ಅದ್ಭುತವಾದ ಟ್ರ್ಯಾಕ್ಗಳನ್ನು ಮಾಡಿದ್ದಾರೆ.
ಹೌದು ಸರ್, ಹೌದು. ಕ್ಯಾಸೆಟ್ಗಳೆಲ್ಲ ಮಾಡಿದ್ರು.
ಎಲ್ಲಾ ಟ್ರ್ಯಾಕ್ಗಳು ಇವತ್ತು.
ಆಮೇಲೆ ಒಂದು ಬುಕ್ ಮಾಡಿದ್ರು ಸರ್. ಅದ್ರಲ್ಲಿ ಎಷ್ಟು ಚೆನ್ನಾಗಿ ಪಲ್ಲವಿ ಹೆಂಗ್ ಬರ್ಬೇಕು, ಚರಣ ಹೆಂಗ್ ಬರ್ಬೇಕು, ಯಾವ ತರ ಇದ್ ಮಾಡ್ಬೇಕು, ತುಂಬಾ ಅನ್ಯೋನ್ಯವಾಗಿ ಆ ಬುಕ್ಕು ರೆಡಿ ಮಾಡಿ ಹಲವಾರು ಕಲಾವಿದರಿಗೆ ಉಪಯೋಗ ಆಯ್ತು ಗುರು ಸರ್ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಗುರು ಸರ್ ಹಾಡುವಾಗ ನಾವು ಮಾಡಿ ಮೇಲೆಲ್ಲ ನಿಂತ್ಕೊಂಡು ನೋಡ್ತಿದ್ದೋ ಸರ್ ಚಿಕ್ಕ ವಯಸ್ಸಲ್ಲಿ ನಾವು ಸ್ಕೂಲ್ ಡೇಸಲ್ಲಿ ಅವಾಗೆಲ್ಲ
ಹ್ಮ್ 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 ನಿಮ್ಮನ್ನು ಅವ್ರು ಕಂಡುಹಿಡಿದಿದ್ದು ಯಾವಾಗ?
ಸರ್. ಒಂದು ಹಿಂಗೆ ಮೆಲೋಡಿ ಬಾಯ್ಸ್ ಒಂದು ಪ್ರೋಗ್ರಾಮ್ ಇದ್ದಾಗ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ರು.
ಹ್ಮ್ ಹ್ಮ್
ಅವಾಗ ನಮ್ಮ ಮಹೇಶ್ ಅವರು, ನಮ್ಮ ಹುಡ್ಗ ಚೆನ್ನಾಗಿ ಹಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳಿದಾಗ, ಹೌದೇನಪ್ಪ ಅಂತ ಬೆಣ್ ತಟ್ಟಿ ಅವಾಗ ಕ್ಯಾ ಹುವಾ ತೇರಾ ವಾದಾ ಹಾಡು ಅಂದ್ರು.
ಹ್ಮ್ ಹ್ಮ್ ಓ, ಆ ಹಾಡಿಂದ ಅವ್ರು ಸೆಲೆಕ್ಟ್ ಆಗಿದ್ದು.
ಹಾಡ್ದೆ, ಬೆಣ್ ತಟ್ಬಿಟ್ಟು ಖುಷಿಯಾಗಿ ಹೋದ್ರು ಸರ್. ಅವ್ರು ನೋಡಿ ನಮ್ಗೆ ಖುಷಿ ಪಟ್ರು.
ಹಾಡಿ ಅದನ್ನ.
ಕ್ಯಾ ಹುವಾ ತೇರಾ ವಾದಾ ಹೋ ಕಸಮ್ ಓ ಇರಾದಾ, ಕ್ಯಾ ಹುವಾ ತೇರಾ ವಾದಾ, ಓ ಕಸಮ್ ಓ ಇರಾದಾ, भूलेगा दिल जिस दिन तुम्हें, वो दिन जिंदगी का आखिरी दिन होगा। क्या हुआ तेरा वादा, वो कसम वो इरादा।
ಬ್ಯೂಟಿಫುಲ್. ನೀವು ಹಾಡಿದ್ದೆ ಅದು ಮೊದಲ ಹಾಡು?
ನಾನು ಮೊದಲಿಗೆ ಉತ್ತಮರ ಸಂಘ ಹೇಳಿದ್ನಲ್ಲ, ಅದು ಅದ್ರದ್ದು ಒಂದು ಹಿನ್ನೆಲೆನೇ ತುಂಬಾ ರೋಚಕವಾಗಿ.
ಹ್ಮ್.
ಅಂದ್ರೆ ನಾವು ಸಂಗೀತ ಆಗ್ತಾನೆ ಕಲಿಯಕ್ಕೆ ಶುರು ಮಾಡಿದ್ದು.
ಯಾರ ಹತ್ರ ಕಲ್ತ್ರಿ?
ನಾನು ಮೊದಲಿಗೆ ಇವರು ಕಿಕ್ಕೇರಿ ಕೃಷ್ಣಮೂರ್ತಿ ಅವ್ರ ಹತ್ರ ಅಭ್ಯಾಸ ಮಾಡಿದ್ದು ಸುಗಮ ಸಂಗೀತ.
ಓಹೋ, ಹೋ ಹೋ ಹ್ಮ್
ಆ ನಂತರದಲ್ಲಿ ಇವರು ಜಿ.ವಿ. ಅತ್ರಿ ಅವರು, ಅವ್ರ ಹತ್ರ ಒಂದು 6 ತಿಂಗಳು ಹೋಗಿದ್ದೆ.
ಹ್ಮ್ ಹ್ಮ್.
6 ತಿಂಗಳು ಹೋದ ಆ ನಂತರದಲ್ಲಿ ಶೇಷಾದ್ರಿ ಗವಾಯಿಗಳು ಒಂದು ವಿಷಯ ಇದು ಹಿಂದೂಸ್ತಾನಿ ಸಂಗೀತ.
ಓಹೋ ಓ, ಸರಿ ಸರಿ. ಹ್ಮ್
ಈಗ ಅನಂತ್ ಭಾಗವತ್ರ ಹತ್ರ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸಂಗೀತವನ್ನು.
ಹ್ಮ್ ಹ್ಮ್ ಹ್ಮ್
ಹೇಳಕ್ ಬಂದಲ್ಲ, ಉತ್ತಮರ ಸಂಘ ಇದೆಯಲ್ಲ, ನಾನು ನನ್ನ ಸ್ನೇಹಿತ ಒಬ್ಬ ಇದ್ದ, ಅವನ ಹೆಸರು ಪ್ರಸ್ತಾಪ ಬೇಡ.
ಹ್ಮ್
ಅಂದ್ರೆ ಅವನು ಶಾಸ್ತ್ರೀಯ ಸಂಗೀತ ಕಲ್ತಿದ್ದ, ನಾನು ಕಲಿತಿರ್ಲಿಲ್ಲ, ಅಂದ್ರೆ ಕಲ್ತಿರ್ಲಿಲ್ಲ, ಆಗ್ತಾನೆ ಕಲಿಯಕ್ಕೆ ಶುರು ಮಾಡಿದ್ದೆ.
ಹ್ಮ್ ಹ್ಮ್
ಅಂದ್ರೆ ಇದು ಅದು ಕೂಡ ಸುಗಮ ಸಂಗೀತವನ್ನ.
ಹ್ಮ್ ಹ್ಮ್ ಹ್ಮ್
ಆ ಜಿ.ವಿ. ಅತ್ರಿ ಅವ್ರು ತೀರ್ಕೊಂಡ್ಬಿಟ್ರು.
ಹ್ಮ್
ಜಿ.ವಿ. ಅತ್ರಿ ತೀರ್ಕೊಂಡಾಗ ನಾನು ತೀರ್ಕೊಳ್ಳೋಕೆ ಒಂದು 6 ತಿಂಗಳು ಮೊದಲು ಬಿಟ್ಬಿಟ್ಟಿದ್ದೆ ಅವ್ರ ಹತ್ರ.
ಹ್ಮ್ ಹ್ಮ್.
ಅವ್ರು ಕಂಪೋಸ್ ಮಾಡಿರ್ತಕ್ಕಂಥ ಗೀತೆಗಳನ್ನೇ ಹಾಡ್ಲಿಕ್ಕೆ ಒಂದು ಸ್ಪರ್ಧೆ ಇಟ್ರು. ಅಂದ್ರೆ ಅವರ ತಿಥಿ ದಿನ.
ಕರೆಕ್ಟ್ ಕರೆಕ್ಟ್, ನೆನಪಿದೆ. ಹ್ಮ್
ಆ ಸಂದರ್ಭದಲ್ಲಿ ಏನಾಯ್ತು, ಅಲ್ಲಿ ಹೋದಾಗ ನಾನು ಹೆಸರು ಕೊಟ್ಟಿದ್ದೆ ಸ್ಪರ್ಧೆಗೆ, ಅಂದ್ರೆ ಇದಕ್ಕೆ ಹಾಡ್ಲಿಕ್ಕೆ ಸ್ಪರ್ಧೆ ಅಂತೇಳಿ ಬಹುಮಾನ ಎಲ್ಲ ಒಳ್ಳೇದೇ ಇಟ್ಟಿದ್ರು. ಅಥವಾ ಏನಾಯ್ತು, ಅವರ ಸ್ಟೂಡೆಂಟ್ಸ್ ಭಾಗವಹಿಸೋಂಗಿಲ್ಲ, ಬೇರೆಯವರು ಪ್ರಚಾರ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಇದು ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಏನ್ ಮಾಡಿದೆ ನಾನು, ಸರಿ ಹೆಸರು ಕೊಟ್ಟಿದ್ದಲ್ಲ ಗುರುಗಳಿಗೆ ಒಂದು ನಮನ ಅಷ್ಟೇ ಹೇಳ್ಬಿಟ್ಟಣ, ಈ ಒಂದು ಈಗ ಆಡಿದ್ನಲ್ಲ ಭೂಗ ಭೋಗ ಮತ್ತು ಒಂದು ಪಲ್ಲವಿ ಅಷ್ಟೇ ಆಡಿ ಚರಣ ಆಡ್ಬಿಟ್ಟು ಬಂದೆ. ಆಮೇಲೆ ಅದು ಪ್ರೈಸ್ ನನಗೆ ಬಂದ್ಬಿಟ್ಟಿದೆ, ಅದು ನನಗೆ ಗೊತ್ತೇ ಆಗಿಲ್ಲ.
ಹ್ಮ್ ಹ್ಮ್
ಅಲ್ಲಿ ನಾನು ಬರಲ್ಲ ಅಂತ ಅಂದ್ಕೊಂಡು ಏನ್ ಮಾಡಿದೆ, ಸಂಜೆ ಟೈಮ್ ಇದಕ್ಕೆ ಹೋಗ್ಲಿಲ್ಲ, ಸಮಾರೋಪಕ್ಕೆ ಪ್ರಶಸ್ತಿ ಸಂದರ್ಭದಲ್ಲಿ ಹೋಗ್ಲಿಲ್ಲ. ನನ್ನ ಸ್ನೇಹಿತ ಒಬ್ಬ ಇದ್ನಲ್ಲ ಶಾಸ್ತ್ರೀಯ ಸಂಗೀತ ಕಲ್ತಿದ್ದವನು, ಅವನು ನಾನು ಚೆನ್ನಾಗಿ ಆಡಿದ್ದು ನನಗೆ ಬರುತ್ತೆ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗಿದ್ದ.
ಹ್ಮ್ ಹ್ಮ್ ಹ್ಮ್
ಅವನೇನ್ ಮಾಡಿದಾನೆ, ಸುಧಾಕರ್ ಅಂತ ಕರೆದಾಗ ನನ್ನ ಸ್ನೇಹಿತ ನಾನು ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ತಂದ್ಬಿಟ್ಟಿದ್ದಾನೆ ಹಣ ಮತ್ತೆ ಪ್ರಶಸ್ತಿ ಪತ್ರ.
ಹ್ಮ್
ಸರಿ, ಆಮೇಲೆ 3-4 ತಿಂಗಳಾದ ನಂತರದಲ್ಲಿ ಒಬ್ರು ಉಪ್ಪಾರ ಅಂತಿದ್ದಾರೆ, ಅವ್ರು ನಾನು ಬಸವೇಶ್ವರ ನಗರದವರು. ಬಸ್ಸಲ್ಲಿ ಅವಾಗ ಬಸ್ಸು ಓಡಾಡ್ತಿದ್ದಿದ್ದು 97 ನಾನು ಹೇಳೋದು. ಆ ಸಂದರ್ಭದಲ್ಲಿ ಹೇಳಿದ್ರು, ಯಾಕೆ ಪ್ರೈಸ್ ತೊಗೊಂಡ್ಲಿಲ್ವ ನೀವು ಅಂತ. ಆ ನಂತರದಲ್ಲಿ ಹೇಮಾ ಪ್ರಸಾದ್ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಸುಧಾಕರ್ ಅಂತ ಹೇಳಿ ಅವ್ರಿಗೆ ಬಂದಿದ್ದು ಅಂತ. ಆ ನಂತರದಲ್ಲಿ ಇವ್ರನ್ನ ಕೇಳಿದ್ರೆ ಇಲ್ಲ ಅದು ನನಗೆ ಬಂದಿದ್ದು ಹಾಗೆ ಹೀಗೆ ವಾದ ಮಾಡ್ಬಿಟ್ರು. ಅಂದ್ರೆ ಅದು ಆ ಥರನೂ ಆಗತ್ತೆ ನೋಡಿ, ನಮ್ಮಲ್ಲಿ ಅಹಂ ಅಥವಾ ನಾನು ಅನ್ನೋದು ಬಂದಾಗ ನನಗೆ ಬರ್ಲಿಲ್ವಲ್ಲ ಅನ್ನೋ ಒಂದು ಅವ್ರಿಗೆ ಕಾಡ್ತಿತ್ತು. ಆ ಸಂದರ್ಭದಲ್ಲಿ ಆಮೇಲೆ ಎಲ್ಲ ಸ್ನೇಹಿತರೆಲ್ಲ ಇದು ಮಾಡಿದ್ಮೇಲೆ ತಂದು ಕೊಟ್ರು.
ಹ್ಮ್ ಹ್ಮ್
ಅದರಲ್ಲಿ ಉತ್ತಮ ಗಾಯನ ಮತ್ತು ಪ್ರಥಮ ಬಹುಮಾನ ಅಂತೇಳಿ, ಉತ್ತಮ ಗಾಯನಕ್ಕೆ 1,000 ರೂಪಾಯಿ, ಪ್ರಥಮ ಬಹುಮಾನ 2,000 ಕೊಟ್ಟಿದ್ರು.
ಹ್ಮ್.
ಅದ್ರಲ್ಲಿ ನಾನು ಶ್ರುತಿ ಬಾಕ್ಸ್ ತಗೊಂಡೆ.
ಓ ಹೋ ಹೋ.
ಶ್ರುತಿ ಬಾಕ್ಸ್ ತಗೊಂಡೆ. ಅದರಲ್ಲಿ ಅಲ್ಲಿಂದ ನನ್ನ ಪರಂಪರೆ ಶುರುವಾಯಿತು.
ಹ್ಮ್.
ಅಲ್ಲೇ ಹೇಗೆ ಅಂದ್ರೆ ಗುರುಗಳ ಆಶೀರ್ವಾದ ಅಥವಾ ಭಗವಂತನ ಆಶೀರ್ವಾದ ಅನ್ನೋದಿದ್ರೆ, ಈಗ ಸರ್ ಹೇಳಿದ್ರಲ್ಲ ಹಾಗೆ ಗಾಡ್ ಗಿಫ್ಟ್ ಅಂತೇಳಿ.